ಸಿಡಿಲು, ಅಕ್ಷರಶಃ ಸಿಡಿಲು. Kannada ರಿಯಾಲಿಟಿ ಶೋಗಳ ಮುಖಾಮುಖಿ. ಹೌದು, ಈ ಬಾರಿಯ Kannada Bigg boss ಸೀಸನ್ 11ರ ಪ್ರಾರಂಭಕ್ಕೆ ಇನ್ನೇನು ಕೇವಲ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಹೀಗಿರುವಾಗ ಎಲ್ಲರ ಚಿತ್ತ Bigg boss ಕಡೆಯತ್ತ. ಬಹಳಷ್ಟು ಕುತೂಹಲದಿಂದ ಕಾಯುತ್ತಿರುವ ಜನರು ಕಳೆದ Bigg boss ಸೀಸನ್ 10ನ್ನು ನೆನಪಿಸುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಒಂದು ಕಡೆ Bigg boss ಪ್ರಾರಂಭವಾದರೆ, ಇನ್ನೊಂದು ಕಡೆ Bigg boss ಸೀಸನ್ 10ರ ಮಾಜಿ ಸ್ಪರ್ಧಿಗಳ ಸುವರ್ಣ Celebrity league ಇಂದಿನಿಂದ ರಾತ್ರಿ 7 ಗಂಟೆಗೆ ಪ್ರಾರಂಭವಾಗಲಿದೆ. ಇದರ ನಿರೂಪಕರಾಗಿ ಕಳೆದ Bigg boss ಸೀಸನ್ 10ರಲ್ಲಿ ಚರಿತ್ರೆಯನ್ನೇ ಸೃಷ್ಟಿಸಿದಂತಹ ಒನ್ ಆ್ಯಂಡ್ ಓನ್ಲಿ Karthik mahesh ಅವರು ಈ ರಿಯಾಲಿಟಿ ಶೋವನ್ನು ನಿರೂಪಣೆ ಮಾಡಲಿದ್ದಾರೆ. ಹೀಗಿರುವಾಗ ಅತಿ ಹೆಚ್ಚು ಪ್ರೇಕ್ಷಕರು ಸುವರ್ಣ ಸೆಲೆಬ್ರಿಟಿ ಶೋ ವೀಕ್ಷಿಸುವ ಸಾಧ್ಯತೆ ಹೆಚ್ಚಿದೆ. Bigg boss ಹಾಗೂ Celebrity league ನಡುವೆ ಪೈಪೋಟಿಯುತವಾಗಿ ರಿಯಾಲಿಟಿ ಶೋ ಮೂಡಿಬರಲಿದೆ. ಸ್ನೇಹಿತರೆ, ನೀವು ಯಾವ ರಿಯಾಲಿಟಿ ಶೋಗೆ ಕಾಯುತ್ತಿದ್ದೀರಿ ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.